ಇದು ನಾನು ನಿಮ್ಮಲ್ಲಿ ಮಾಡ್ತಾ ಇರುವಂಥ ಮನವಿ. ಹಿಂದೂ ಸಮಾಜ ಇಷ್ಟು ವರ್ಷಗಳ ಕಾಲ ಜೀವಂತವಾಗಿ ಉಳ್ಕೊಂಡು ಬಂದಿದೆ ಅಂತಂದ್ರೆ ಅದಕ್ಕೆ ನಮ್ಮ ದೇವಸ್ಥಾನಗಳ ಪರಂಪರೆಯೇ ಬಹಳ ದೊಡ್ಡದಾಗಿರುವಂಥ ಶಕ್ತಿ. ಆದರೆ ಇವತ್ತು ದುರಾದೃಷ್ಟ ಅಂತಂದ್ರೆ ನಮ್ಮೆಲ್ಲ ದೇವಸ್ಥಾನಗಳು ಕೂಡ ಸರ್ಕಾರದ ಅಧೀನದಲ್ಲಿದೆ, ಗೌರ್ಮೆಂಟ್ ಕಂಟ್ರೋಲ್ನಲ್ಲಿದೆ. ನಾವಿವತ್ತು ನಮ್ಮ ದೇವಸ್ಥಾನದಲ್ಲಿ ನಮಗೆ ಬೇಕಾಗಿರುವಂಥ ಪೂಜೆಯನ್ನು, ಅರ್ಚನೆಯನ್ನು, ಇನ್ನೊಂದನ್ನು ಮಾಡಿಸ್ಬೇಕು, ರಥೋತ್ಸವ ಮಾಡಬೇಕು ಅಂತಂದ್ರೆ ಇನ್ಯಾವುದೋ ಅಧಿಕಾರಿ, ಸರ್ಕಾರದ ಅಧಿಕಾರಿ ಹತ್ರ ಹೋಗಿ ನಾವು ಇದಕ್ಕೋಸ್ಕರ ಸ್ಯಾಂಕ್ಷನ್ ಮಾಡಿಕೊಡಪ್ಪ ಅಂತ ಕೇಳಬೇಕಾಗಿದೆ. ಬೇರೆ ಧರ್ಮೀಯರಿಗೆ, ಬೇರೆ ಮತದವರಿಗೆ ಅವರ ಚರ್ಚನ್ನ, ಅವರ ಮಸೀದಿಯನ್ನ ಕಂಟ್ರೋಲ್ ಮಾಡುವಂಥ ಅಧಿಕಾರ ಅವರಿಗಿದೆ ಅನ್ನೋದಾದ್ರೆ ಹಿಂದೂಗಳಿಗೆ ಯಾಕಿರಬಾರ್ದು? ಅವರಿಂದ ತೆಗೆದುಕೊಡಿ ಅಂತ ನಾವು ಕೇಳ್ತಾ ಇಲ್ಲ, ನಮಗೂ ಸಮಾನತೆ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಹಿಂದೂ ದೇಶದಲ್ಲಿ ಹಿಂದೂಗಳು ದೇವಸ್ಥಾನಗಳನ್ನು ನಡೆಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ಇನ್ನೆಲ್ಲಿ ನಡೆಸ್ಲಿಕ್ಕೆ ಸಾಧ್ಯ ಇದೆ? ಯಾವುದೇ ಸರ್ಕಾರ ಬರಲಿ, ಅದು ಬಿಜೆಪಿ ಇರಲಿ, ಅದು ಕಾಂಗ್ರೆಸ್ ಇರಲಿ, ಇನ್ಯಾವುದೇ ಪಾರ್ಟಿ ಇರಲಿ, ನಮ್ಮ ಡಿಮ್ಯಾಂಡು ಹಿಂದೂ ಸಮಾಜವಾಗಿರಬೇಕು, ನಮ್ಮ ದೇವಸ್ಥಾನದ ಹಕ್ಕು ನಮ್ಮ ಹಿಂದೂ ಸಮಾಜದ ಮೇಲಿರಬೇಕು ಅನ್ನುವಂಥ ಹಕ್ಕೊತ್ತಾಯವನ್ನು ನಾವು ಮಾಡಬೇಕಾಗಿದೆ. ಬಹಳ ಜವಾಬ್ದಾರಿಯಿಂದ ನಾನು ಇದನ್ನು ಹೇಳ್ತಾ ಇದ್ದೀನಿ. ನಾಳೆ ಬಿಜೆಪಿ ಸರ್ಕಾರ ಕರ್ನಾಟಕದಲ್ಲಿ ಬಂದರೂ ಕೂಡ, ಬಂದ್ರೂ ಅಲ್ಲ ಬರತ್ತೆ, ಬಂದಾಗ ಹಿಂದೂ ಸಮಾಜ ಮುಂದೆ ಬಂದು ನಮ್ಮ ಕರ್ನಾಟಕದ ಎಲ್ಲ ದೇವಸ್ಥಾನಗಳನ್ನು ಹಿಂದೂ ಸಮಾಜಕ್ಕೆ ಒಪ್ಪಿಸಿ ಅನ್ನುವಂಥ ಹೋರಾಟವನ್ನು ಹಿಂದೂ ಸಮಾಜ ಕಟ್ಟಬೇಕಾಗಿದೆ. ನಾವು ಮಾಡಬೇಕಾಗಿರುವಂಥ ಕೆಲಸ ಇದು. ನಮ್ಮ ಹಿಂದೂ ದೇವಸ್ಥಾನಗಳನ್ನು ಅದು ಕೇವಲ ಧಾರ್ಮಿಕ ಕೇಂದ್ರಗಳಾಗಿರಲಿಲ್ಲ, ಸಾಂಸ್ಕೃತಿಕ ಕೇಂದ್ರಗಳದು. ನಮ್ಮ ಹಿಂದೂ ದೇವಸ್ಥಾನಗಳಲ್ಲಿ ಪರಂಪರೆ, ನೃತ್ಯ, ಸಾಹಿತ್ಯ, ಸಂಗೀತ, ರೈತರು ಕಷ್ಟದಲ್ಲಿದ್ದಾಗ ಅವ್ರಿಗೆ ಬೇಕಾದಂಥ ಸಹಾಯ, ಇದನ್ನೆಲ್ಲ ಮಾಡದಂಥ ಕೇಂದ್ರ ಅದು. ನಮ್ಮ ಹಿಂದೂ ಸಮಾಜದ ಈ ದೇವಸ್ಥಾನಗಳನ್ನು ನಾವಿವತ್ತು ಸರ್ಕಾರದ ಅಧೀನದಿಂದ ಹೊರಗಡೆ ತರ್ಕೊಂಡು ಬರಬೇಕಾಗಿರುವಂಥ ತುಂಬ ದೊಡ್ಡ ಜವಾಬ್ದಾರಿ ಹಿಂದೂ ಸಮಾಜದ ಮೇಲಿದೆ. ಅದ್ರ ಜೊತೆಗೆ ನಾನು ನಿಮ್ಮಲ್ಲಿ ಮಾಡುವಂಥ ಮತ್ತೊಂದು ಮಹತ್ತರವಾದಂಥ ಮನವಿ, ಉತ್ತರ ಭಾರತದ ನೀವು ಪ್ರವಾಸ ಮಾಡಿದಾಗ ನಿಮ್ಮೆಲ್ರಿಗೂ ಅನುಭವಕ್ಕೆ ಬಂದಿರುತ್ತೆ. ದಕ್ಷಿಣ ಭಾರತದಲ್ಲಿ ನೀವು ಇಲ್ಲಿ ಈ ಈ ರೋಡ್ ಒಂದರಲ್ಲಿ ಪಕ್ಕದಲ್ಲಿ ಹಿಂಗೊಂದು ಐದು ಕಿಲೋಮೀಟರ್ ನಡ್ಕೊಂಡು ಹೋದರೆ ಇಲ್ಲೇ ನಿಮ್ಗೆ ಇಪ್ಪತ್ತೈದು ದೇವಸ್ಥಾನ ಸಿಗುತ್ತೆ. ಇಲ್ಲಿ ಯಾವುದೋ ಮಾರಮ್ಮನ ಗುಡಿ, ಇನ್ನೊಂದು ಕಡೆ ಇನ್ನು ಹೋದ್ರೆ ಇನ್ಯಾವುದೋ ಒಂದು ದೇವಸ್ಥಾನ, ಅಲ್ಲಿ ಹೋದ್ರೆ ರಾಮನ ದೇವಸ್ಥಾನ, ಇಲ್ಲಿ ಹೋದ್ರೆ ಇನ್ನೊಂದು ದೇವಸ್ಥಾನ. ಇನ್ನೂ ಹೊಸ ದೇವಸ್ಥಾನಗಳನ್ನು ಕಟ್ತಾನೇ ಇದೀವಿ ನಾವು. ದಕ್ಷಿಣ ಭಾರತದಲ್ಲಿ ನೀವು ಕಾಣ್ತೀರಾ ಇದನ್ನು. ಆದರೆ ಉತ್ತರ ಭಾರತದಲ್ಲಿ ಸಾವಿರಾರು ವರ್ಷಗಳಿಂದ ಬಂದಂಥ ಈ ದಾಳಿಯಿಂದಾಗಿ ನಾವಿಷ್ಟು ದೇವಸ್ಥಾನಗಳನ್ನು ನೋಡೋದೇ ಇಲ್ಲ. ಡೆಲ್ಲಿಯಲ್ಲಿ ಸ್ವಾತಂತ್ರ್ಯ ಬರುವಂಥ ಸಂದರ್ಭದಲ್ಲಿ ಒಂದು ದೇವಸ್ಥಾನ ಇರಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಬಿರ್ಲಾ ಸಮಾಜದವರು, ಬಿರ್ಲಾ ಕುಟುಂಬದವರು ಒಂದು ದೇವಸ್ಥಾನ ಕಟ್ಟಿಸ್ತಾರೆ, ಲಕ್ಷ್ಮೀನಾರಾಯಣ ದೇವಸ್ಥಾನ. ಅದೇ ಎಷ್ಟೋ ಸಾವಿರ ವರ್ಷ ಆದಮೇಲೆ first Hindu temple to be reconstructed in Delhi ಅಂತಾಗತ್ತೆ.
ದಕ್ಷಿಣ ಭಾರತಕ್ಕೂ ಉತ್ತರ ಭಾರತಕ್ಕೂ ನೀವಿವತ್ತು ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ವೇದ ಪರಂಪರೆಗಳು, ನಮ್ಮಲ್ಲಿ ಆಚಾರ ವಿಚಾರಗಳು, ನಮ್ಮಲ್ಲಿ ಪೂಜಾ ಪದ್ಧತಿಗಳು, ನಮ್ಮಲ್ಲಿ ಭಾಷಾ ವೈವಿಧ್ಯತೆಗಳು ಇವೆಲ್ಲವೂ ಬಹಳ ದೊಡ್ಡದಾಗಿ ವಿಜೃಂಭಣೆಯಿಂದ ಬದುಕಿರೋದು ಯಾಕೆ ಅಂತಂದರೆ ಈ ದೇವಸ್ಥಾನಗಳ ಪರಂಪರೆಯಿಂದಾಗಿ. ನಾವು ನಮ್ಮ ಹಳೆ ದೇವಸ್ಥಾನಗಳನ್ನು ಪುನರ್ಜೀವನಗೊಳಿಸಬೇಕು, ಹೊಸ ದೇವಸ್ಥಾನಗಳನ್ನು ಕಟ್ಟಬೇಕು. ಯಾಕೆಂದರೆ ಇಡೀ ಪ್ರಪಂಚ ಬೆರಗಾಗುವಂಥ ದೇವಸ್ಥಾನಗಳನ್ನು ಪ ಕಟ್ಟಿರುವಂಥವ್ರು ನಾವು ಹಿಂದೂಗಳು. ಮತ್ತೆ ಅಂಥ ದೇವಸ್ಥಾನಗಳನ್ನು ಕಟ್ಟಬೇಕು. ಈಗ ಸರ್ಕಾರದ ಸುಪರ್ದಿಯಲ್ಲಿರುವಂಥ ದೇವಸ್ಥಾನಗಳನ್ನು ಕೂಡ ನಾವು ಅಲ್ಲಿಂದ ಮುಕ್ತಗೊಳಿಸಿ ಹಿಂದೂ ಸಮಾಜಕ್ಕೆ ಆ ದೇವಸ್ಥಾನಗಳ ಮೇಲೆ ಹಿಡಿತ ಬರೋ ರೀತಿ ನಾವು ಸಾಮಾಜಿಕವಾಗಿ ಮಾಡಬೇಕಾಗಿದೆ. ಈ ಪ್ರಮುಖವಾದಂಥ ಕೆಲಸ ಅಂತಂದರೆ ಮತಾಂತರವನ್ನು ನಾವು ವಿರೋಧಿಸುವಂಥದ್ದು. ಅದರಲ್ಲಿ ಎರಡು ಆಯಾಮ ಇದೆ. ನಮ್ಮಿಂದ ಯಾರೂ ಕೂಡ ಹೋಗಬಾರ್ದು ಅನ್ನುವಂಥದ್ದು. ವಿವೇಕಾನಂದರು ಇದ್ರ ಬಗ್ಗೆ ಹೇಳ್ತಾರೆ, ಒಬ್ಬ ಹಿಂದೂ ಬೇರೆ ಮತಕ್ಕೆ ಕನ್ವರ್ಟ್ ಆದ ಅಂತಂದ್ರೆ he is not only a Hindu less but an enemy more ಅಂತ ವಿವೇಕಾನಂದರು ಹೇಳ್ತಾರೆ. ಮತಾಂತರವನ್ನು ನಾವು ಇವತ್ತು ಕಾಪಾಡಬೇಕಾಗಿದೆ, ವಿರೋಧಿಸಬೇಕಾಗಿದೆ. ನಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳುಗಳನ್ನು ಟಾರ್ಗೆಟ್ ಮಾಡಿ ಈ ಲವ್ ಜಿಹಾದ್ನಂಥ ಮತಾಂತರದ ಷಡ್ಯಂತ್ರಗಳಾಗ್ತಾ ಇರುವಂಥದ್ದು ನಾವು ನೋಡಿದ್ದೀವಿ. ಮನೆಯಲ್ಲಿ ನಮ್ಮ ಹೆಣ್ಣು ಮಕ್ಕಳಿಗೆ ಆ ಜಾಗೃತಿ ತೋರಿಸ್ಬೇಕಾಗಿದೆ, ಅವ್ರಿಗೆ ಏನು ಸಮಾಜದಲ್ಲಿ ನಡೀತಾ ಇದೆ ಅನ್ನೋದನ್ನು ತಿಳಿಸ್ಬೇಕಾಗಿದೆ. ಮತಾಂತರವನ್ನು ನಾವು ವಿರೋಧಿಸಬೇಕಾಗಿದೆ. ಕಾರಣ ಯಾಕೆ ಅಂತಂದರೆ ನಾವು ಜನರನ್ನು ಕಳ್ಕೊಂಡ್ರೆ ದೇವರು ದೇವಸ್ಥಾನ ಏನೂ ಉಳಿಯೋದೇ ಇಲ್ಲ. ಇಪ್ಪತ್ತು ಸತಿ ಸೋಮನಾಥ ಕೆಡದ ಮೇಲೂ ಕೂಡ ಇಪ್ಪತ್ತೊಂದನೇ ಬಾರಿ ಸೋಮನಾಥವನ್ನು ನಾವು ಕಟ್ತೀವಿ ಅಂತಂದರೆ ಸೋಮನಾಥ ಕಟ್ಟಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಒಂದು ಸಾವಿರ ವರ್ಷ ಆಗತ್ತೆ. ಸಾವಿರ ವರ್ಷ ಆದಮೇಲೂ ಕೂಡ ಈ ದೇಶದ ಒಬ್ಬ ಹಿಂದೂ ಪ್ರಧಾನಿ ಹೆಮ್ಮೆಯಿಂದ ಅಲ್ಲಿಗೆ ಹೋಗಿ ಒಂದು ಸಾವಿರ ವರ್ಷದ ಆಚರಣೆಯನ್ನು ಮಾಡ್ತಾರೆ ಅಂತಂದ್ರೆ ಹಿಂದೂಗಳು ಉಳಿದಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ. ದೇವಸ್ಥಾನ ಉಳಿಯುವಂಥದ್ದು ಭಕ್ತನಿಂದಾಗಿ, ಧರ್ಮ ಉಳಿಯುವಂಥದ್ದು ಅನುಯಾಯಿಯಿಂದಾಗಿ. ಸೋಮನಾಥ ದೇವಸ್ಥಾನ ಪ್ರತಿ ಬಾರಿ ಬಿದ್ದಾಗಲೂ ಕೂಡ ಅದನ್ನ ಮತ್ತೆ ಕಟ್ಟಿದ್ದು ಭಕ್ತ. ಹಿಂದೂಗಳನ್ನ ಸಂಖ್ಯೆಯಲ್ಲಿ ನಾವು ಉಳಿಸ್ಕೊಳ್ಬೇಕಾಗಿದೆ, ಮತಾಂತರವನ್ನು ವಿರೋಧ ಮಾಡಬೇಕಾಗಿದೆ. ಜೊತೆಗೆ ಯಾರ್ಯಾರು ವಾಪಸ್ಸು ಮಾತೃಧರ್ಮಕ್ಕೆ ಬರೋದಕ್ಕೆ ಬರ್ತಾರೋ ಅವರನ್ನು ಕೂಡ ಎರಡೂ ಕೈಯನ್ನು ಆಲಂಗನೆ ಮಾಡಿ ಅವರನ್ನು ಮತ್ತೆ ಮಾತೃಧರ್ಮಕ್ಕೆ ಕರ್ಕೊಂಡು ಬರಬೇಕಾಗಿರುವಂಥ ಕೆಲಸವೂ ಕೂಡ ಆಗಬೇಕಾಗಿದೆ. ಹಿಂದೂ ಸಮಾಜವಾಗಿ ಸಾಮಾಜಿಕವಾಗಿ ನಾವು ಮಾಡಬೇಕಾಗಿರುವಂಥ ಈ ಕೆಲಸಗಳಿದೆ. ಅದರ ಜೊತೆ ಜೊತೆಗೆ ಕಡೆಯದಾಗಿ ಬೇರೆ ಮತಗಳಲ್ಲಿ they are a self contained political system.
ಹಿಂದೂ ಧರ್ಮದಲ್ಲಿ ರಾಜಕೀಯ ಮತ್ತು ಧಾರ್ಮಿಕ ಆಧ್ಯಾತ್ಮಿಕತೆ ಎರಡೂ ಬೇರೆ ಬೇರೆ ಇದೆ. ಬೇರೆ ಮತಗಳಲ್ಲಿ ಧಾರ್ಮಿಕತೆ ಅಥವಾ ಅದರಲ್ಲಿ ಏನು ರಿಲಿಜಿಯಾಸಿಟಿ ಆ್ಯಂಡ್ ಥಿಯಾಕ್ರಸಿ ಎರಡೂ ಕೂಡ ಒಟ್ಟಿಗೆ ಇದೆ. ನಮ್ಮಲ್ಲದಿಲ್ಲ. ಆದ್ರಿಂದ ಹಿಂದುತ್ವದ ಒಗ್ಗಟ್ಟು ನಮಗೆ ಬೇಕಾಗತ್ತೆ. ಹಿಂದೂ ಧರ್ಮದ ಆಚರಣೆಗಳು ಉಳಿಬೇಕು ಅಂತಂದ್ರೆ ಹಿಂದುತ್ವದ ಕ್ಷಾತ್ರ ಅದಕ್ಕೆ ಬೇಕಾಗಿದೆ. ಆ ಹಿಂದುತ್ವದ ಕ್ಷಾತ್ರ ಯಾವುದು ಅಂತಂದ್ರೆ ನಮ್ಮ ರಾಜಕಾರಣದಲ್ಲಿ ಯಾರ್ಯಾರು ಹಿಂದೂ ಸಮಾಜದ ಪರವಾಗಿ, ಹಿಂದುತ್ವದ ಪರವಾಗಿರ್ತಾರೋ ಅಂಥ ನಾಯಕರುಗಳಿಗೆ, ಅಂಥ ರಾಜಕೀಯ ಪಕ್ಷಗಳಿಗೆ ಮಾತ್ರ ನಾವು ಮತ ಹಾಕ್ತೀವಿ ಎನ್ನುವಂಥ ಒಂದು ಸಂಕಲ್ಪ ಹಿಂದೂ ಸಮಾಜದಾಗಬೇಕು. ಕುಟುಂಬದ ಮಟ್ಟದಲ್ಲಿ ಕೆಲವು ಸಂಕಲ್ಪಗಳು, ಸಾಮಾಜಿಕ ಮಟ್ಟದಲ್ಲಿ ಕೆಲವು ಸಂಪ ಸಂಕಲ್ಪಗಳನ್ನು ಈ ಹಿಂದೂ ಸಮಾಜ ಮಾಡಿದಾಗ ಬರುವಂಥ ಇನ್ನೂ ಸಾವಿರಾರು ವರ್ಷಗಳವರೆಗೆ ಆರ್ಯ ಆ ಸೂರ್ಯ ಚಂದ್ರರಿರೋವರೆಗೂ ಕೂಡ ಈ ಹಿಂದೂ ಸಮಾಜದ ವೈಭವ, ಈ ಹಿಂದೂ ಸಮಾಜದ ಶಕ್ತಿ ಇದೇ ರೀತಿ ಇರುತ್ತೆ. ಮಹರ್ಷಿ ಅರವಿಂದರ ಒಂದು ವಾಕ್ಯವನ್ನು ನೆನಪಿಸ್ಕೊಂಡು ನಿಮ್ಮೆಲ್ರಿಗೂ ಕೂಡ ಧನ್ಯವಾದ ಹೇಳ್ತೇನೆ. ಮಹರ್ಷಿ ಅರವಿಂದರು ಹಿಂದೂ ಧರ್ಮ ಮತ್ತು ಭಾರತ ಯಾಕೆ ಉಳಿಬೇಕು ಅಂತ ಹೇಳಿದ್ರು. ಪ್ರಪಂಚದಲ್ಲಿ ಆಧ್ಯಾತ್ಮಿಕತೆ ಉಳಿಬೇಕು ಅಂತಂದ್ರೆ ಹಿಂದೂ ಧರ್ಮ ಉಳಿಬೇಕು. ಪ್ರಪಂಚದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಅವನು ಯಾರು ಅನ್ನುವಂಥ ಸತ್ಯ ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥ ಪರಂಪರೆಯ ಮಾರ್ಗ ಗೊತ್ತಾಗಬೇಕು ಅಂತಂದ್ರೆ ಹಿಂದೂ ಧರ್ಮ ಉಳಿಬೇಕು. ಜಗತ್ತಿನಲ್ಲಿ ಬೆಳಕು ಕಾಣಬೇಕು ಅಂತಂದ್ರೆ ಭಾರತ ಉಳಿಬೇಕು, ಭಾರತ ಬೆಳಗಬೇಕು ಅಂತ ಮಹರ್ಷಿ ಅರವಿಂದರು ಹೇಳ್ತಾರೆ. ಆ ಒಂದು ನೆನಪು ಹಿಂದೂ ಸಮಾಜಕ್ಕೆ ಪ್ರೇರಣೆ ಬರುವಂಥ ಕೆಲಸ ಆಗಲಿ. ಇವತ್ತು ಹೇಗೆ ಈ ಸಾವಿರಾರು ವರ್ಷಗಳಿಂದ ಬಂದಿರುವಂಥ ಹಿಂದೂ ಸಮಾಜದ ಪೂರ್ವಜರಿಗೆ ನಮ್ಮ ಗೌರವಗಳನ್ನು ಅರ್ಪಿಸಿದ್ರು, ನಾವು ಯಾವ ರೀತಿ ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸಿದ್ವೋ, ಮುಂದೆ ಒಂದೆರಡು ಸಾವಿರ ವರ್ಷಗಳ ನಂತರ ಮತ್ತೆ ಇದೇ ರೀತಿ ಹಿಂದೂ ಸಮಾಜೋತ್ಸವ ಆದಾಗ ನಮ್ಮಂತೆ ಇವತ್ತು ಹಿಂದೂ ಸಮಾಜವನ್ನು ಕಾಪಾಡ್ತಾ ಇರುವಂಥ, ಹಿಂದೂ ಸಮಾಜದಲ್ಲಿ ಹಿಂದೂಗಳಾಗಿ ಕೆಲ ಜೀವನ ಮಾಡ್ತಾ ಇರುವಂಥ ನಮ್ಮೆಲ್ರಿಗೂ ಕೂಡ ನಮ್ಮ ಒಂದು ಸಾವಿರ ವರ್ಷದ ನಂತರ ಬರುವಂಥ ಪೀಳಿಗೆ ಅವರು ನಮ್ಮನ್ನು ನೆನಪಿಸ್ಕೊಳ್ಳುವಂಥ ಜೀವನವನ್ನು ನಾವೆಲ್ಲರೂ ಕೂಡ ನಡೆಸೋಣ ಅಂತ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಎರಡೂ ಕೈಗಳನ್ನ ಜೊತೆ ಮಾಡಿ ಮೇಲ್ಗಡೆ ಮಾಡಿ ನನ್ನ ಜೊತೆಗೆ ಹೇಳಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಒಂದು, ಒಂದೇ ಒಂದೇ ಒಂದೇ. ನಮಸ್ಕಾರ.